3 ಬರೋದು ಹೊಲೆಯರ ಅಂತ ನಾವು ಹೊಲೆಯ ಅಂತೀವಿ. ಇಲ್ಲಿ ಬಂದಾಗ ಎಲ್ಲ ಒಂದೇ ಸೇಮು ಅಂತಕ್ಕಂಥ ಭಾಷೆ ಆಯಾ ಪ್ರಾದೇಶಿಕವಾಗಿ ಭಾಷೆ ಚೇಂಜ್ ಆಗ್ತದೆ ಅಷ್ಟೇ. ಮೂಲ 44 ಅದು 44 ನಥಿಂಗ್ ಬಟ್ ಹೊಲೆಯ. 44 ನಿಮ್ಮಲ್ಲಿ ಪ್ರಸಿದ್ಧ ಇರ್ತಕ್ಕಂಥ ಜಾತಿಗಳನ್ನ ಬರೆಸ್ರಿ ಅಂತಕ್ಕಂಥ ಒಂದು ಅಪೀಲು ಈ ಪತ್ರಿಕೆ ಮಾಧ್ಯಮ ಮುಖಾಂತರ ಅಂತಂದ್ರೆ ನಾವು ನಮ್ಮ ಸಮಾಜದ ಎಲ್ಲ ಸಮಾಜದ SC ಸಮಾಜದ ಯಾವುದೇ ಜಾತಿಯವರಲ್ಲಿ ಅವರು ಯಾರೇ ಬಿಟ್ಟು ಹೋದಂಗೆ ಯಾರಿಗೂ ಅನ್ಯಾಯ ಆಗದಂಗೆ ಎಲ್ಲರಿಗೂ ಏನಪ್ಪ ಅಂದ್ರೆ ವೈಜ್ಞಾನಿಕವಾಗಿ ಮೀಸಲಾತಿ ಸಿಗ್ಬೇಕಂತಕ್ಕಂಥದ್ದೇ ಈ ಒಳ ಮೀಸಲಾತಿಯ ಉದ್ದೇಶ ಇರೋದ್ರಿಂದ ಎಲ್ಲ ಜಾತಿಯ ಅಂದರೆ ಶೆಡ್ಯೂಲ್ ಕಾಸ್ಟ್ 101 ಜಾತಿಯ ಯಾವುದೇ ಶೆಡ್ಯೂಲ್ ಕಾಸ್ಟ್ ಇರಲಿ ಅವರು ಈ ಸಮೀಕ್ಷೆಯಲ್ಲಿ ಸ್ವಇಚ್ಛೆಯಿಂದ ಪಾಲ್ಗೊಂಡು ಅವರು ತಮ್ಮ ಹೆಸರನ್ನು ನೋಂದಾಯಿಸಿ ಜಾತಿ ನೋಂದಾಯಿಸ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಈ ಒಂದು ಇದಿದೆ, ಅನ್ನೋ ಅಪೀಲ್ ಇದೆ. ಹಾಗಾಗಿ ಇಲ್ಲಿ ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನಮ್ಮ ಈ ಬಿಜಾಪುರ, ಗುಲ್ಬರ್ಗ, ಬೆಳಗಾವಿ, ಬಾಗಲಕೋಟು, ಹುಬ್ಳಿ ಕಡೆ ಇರ್ತಕ್ಕಂಥ ಹೊಲೆಯರಾಗಿರ್ಬೋದು, ಒಲೆ ಆಗಿರ್ಬೋದು, ಚಲವಾದಿ ಆಗಿರ್ಬೋದು, ಮಹಾರ್ ಆಗಿರ್ಬೋದು, ಮಾಲ ಆಗಿರ್ಬೋದು, ಮತ್ತು ಇಂಥವರೆಲ್ಲ ಏನಪ್ಪ ಅಂತಂದ್ರೆ ತಾವು ತಪ್ಪದೇ ಬಿಜಾಪುರ, ಬಾಗಲಕೋಟಲ್ಲಿ ಬರ್ತಕ್ಕಂಥ ಎಲ್ಲ ಜನಸಂಖ್ಯೆ ಜನ ಬಾಂಧವರಿಗೆ ನನ್ನ ಏನಪ್ಪ ಅಂದ್ರೆ ಕಳಕಳಿಯ ವಿನಂತಿ, ತಾವು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಸಮೀಕ್ಷೆಯಲ್ಲಿ ಭಾಳ ಅರ್ಥಪೂರ್ಣವಾಗಿ ಸರ್ಕಾರ ಭಾಳ ಕಷ್ಟಪಟ್ಟು ಮಾಡ್ತಾ ಇದೆ. ಆ ಸಮೀಕ್ಷೆಯಲ್ಲಿ ಅರ್ಥಪೂರ್ಣವಾಗಿರಬೇಕು ಮತ್ತು ಅದನ್ನು ವೈಜ್ಞಾನಿಕ ಇರಬೇಕಂತಕ್ಕಂಥ ನಮ್ಮ ಒಂದು ನಿಲುವಿಗೆ ಸರ್ಕಾರದ ಸ್ಪಂದಿಸಿ ಇವತ್ತೇನಾದ್ರೂ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು. ಮನೆ ಮನೆಗೆ ಬರ್ತಕ್ಕಂಥ ಟೀಚರ್ಸ್ ಅನ್ನು ಬರ್ತಾರೆ, ಇನ್ಯುಮರೇಟರ್ಸ್ ಏನು ಅಂತೀವಿ ಅವ್ರಿಗೆ, ಸಮೀಕ್ಷೆದಾರ ಗಣತಿದಾರ ಅಂತೀವಿ. ಅವ್ರು ಬಂದಾಗ ಅವರಿಗೆ ನೀವು ಸಹಕಾರ ಮಾಡಬೇಕು, ಎಲ್ಲ ರೀತಿಯ ಸಹಕಾರ ಮಾಡಬೇಕು. ಅವ್ರಿಗೆ ಯಾವುದೇ ಅವ್ರೇನು ಕೇಳ್ತಾರೆ 1 2 3 1 47 ಪಾಯಿಂಟ್ಸ್ ಇದೆ, ಆ ಯಾವ ಪಾಯಿಂಟ್ಸ್ ಕೇಳಿದ್ರು ತಾವು ಶಾಂತಿಯಿಂದ ಮತ್ತು ಸಂಯಮದಿಂದ ಅವ್ರಿಗೆ ಏನು ಅವ್ರ ದಾಖಲೆ ಒದಗಿಸಬೇಕು. ಮತ್ತು ನಿರಂತರವಾಗಿ ಈ ಒಂದು ಸಮೀಕ್ಷೆಯಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಮಾಧ್ಯಮದ
ಅವ್ರ ಹೆಸರು ಜಂಗಮ ಇರೋದ್ರಿಂದ ಅದರ ದುರುಪಯೋಗ ಪಡ್ಕೊಂಡು ನಾವೇ ಬೇಡ ಜಂಗಮ ಅಂತ ಬರೆಸ್ತಾ ಇದ್ದಾರೆ. ಅದು ಬಹಳ ಖಂಡನೀಯ. ಯಾಕಂದರೆ ಲಿಂಗಾಯತ ಸಮಾಜದಲ್ಲಿ ಆ ಜಂಗಮರು, ಆ ಪೂಜಾರಿಗಳು ಅಂದರೆ ಆ ಸ್ವಾಮಿಗಳು ಅಂತ ಅವರು ಸ್ವಾಮಿಗಳು ಬಂದು ನಮ್ಮ ಹತ್ರ ಬಂದು ಪಾಪ ಬೇಡ ಜಂಗಮ ಅಂತ ಬರ್ಸ್ಕೊಂಡು ನಮ್ಮದು ಯಾಕೆ ಕಿತ್ಕೋತೀರಿ? ನಿನ್ನೆ AICC ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ರು, ನಮ್ಮ ಸೌಲಭ್ಯ ಇರೋದು ಅಸ್ಪೃಶ್ಯರಿಗೆ, ಜಾತಿಯಿಂದ ವಂಚಿತರಾಗಿದ್ದವರಿಗೆ, ಜಾತಿಯಿಂದ ಅವಮಾನಿತ ಆದವರಿಗೆ, ಜಾತಿಯಿಂದ ಶತಶತಮಾನಗಳಿಂದ ತುಳಿತಕ್ಕೊಳಗಾದವ್ರಿಗೆ ಮಾತ್ರ ಈ ಮೀಸಲಾತಿ ಇರೋದು, ಜಂಗಮರಿಗಲ್ಲ.
ನಮ್ಮ ಸೌಲಭ್ಯ.
ಜಂಗಮರು ಏನಪ್ಪ ಅಂದರೆ ಕುತಂತ್ರಗಳಿಂದ ಇದೊಂದು ಚಾನ್ಸ್ ಬಂದ ನಮ್ಗೆ ಅಂತೇಳಿ ಅವ್ರೇನಪ್ಪ ಅಂದ್ರೆ ನಾವು ಬೇಡ ಜಂಗಮ ಅಂತ ಬರ್ಸ್ತಾ ಇದ್ದಾರೆ. ಇದು ಭಾಳ ಖಂಡನೀಯ. ಯಾವುದೇ ಒಂದು ಕಾನೂನು ಇರೋದ್ರಿಂದ ಅದಕ್ಕೆ ನಾವು ನಮ್ಮ ಸೊಳ್ಳೋದು ಹೇಳ್ದಂಗೆ ಯಾರಾದರೂ ತಹಶೀಲ್ದಾರ್ ಅವರು ಬೇಡ ಜಂಗಮ ಅಂತ ಸರ್ಟಿಫಿಕೇಟ್ ಇಶ್ಯೂ ಮಾಡಿದ್ರೆ ಅದನ್ನು ಫೈಂಡ್ ಔಟ್ ಮಾಡಿ ಅದನ್ನು ಪರಿಶೀಲಿಸಿ ಅವ್ರ ಎದುರೇ ಕಠಿಣ ಕ್ರಮ ತಗೋಬೇಕು. ಅವರಿಗೆ ಅವ್ರ ನೌಕರಿಯಿಂದ ಏನಪ್ಪ ಅಂತಂದ್ರೆ ಡಿಸ್ಮಿಸ್ ಮಾಡಬೇಕು. ಅವಾಗ ಮಾತ್ರ ಒಂದು ಗಟ್ಟಿಯಾದಂತಕ್ಕಂಥ ಒಂದು ಸಂದೇಶ ಇಡೀ ಕರ್ನಾಟಕ ರಾಜ್ಯ ತುಂಬ ಹೋಗ್ತಂತಕ್ಕಂಥ ಮಾತನ್ನು ನಾವು ಸರ್ಕಾರಕ್ಕೆ ಒತ್ತಾಯಿಸ್ತೀವಿ. ಸುಳ್ಳು ಸುಳ್ಳು ಜಾತಿ ಮಾಡಿ ನಿಜವಾದ ಏನಪ್ಪ ಅಂದ್ರೆ ಅಸ್ಪೃಶ್ಯರಿಗೆ, ನಿಜವಾದ ತುಳಿತಕ್ಕೊಳಗಾದವರಿಗೆ, ನಿಜವಾದ ಜಾತಿಯಿಂದ ಅವಮಾನ ಆದವರಿಗೆ ನ್ಯಾಯ ಕೊಡಬೇಕೇ ಹೊರತು ಜಾತಿಯಿಂದ ಆಲ್ರೆಡಿ ಜಂಗಮರು ಭಾಳ ಮೇಲಿದ್ದಾರೆ. ಇಡೀ ಲಿಂಗಾಯತರ ಕಮ್ಯುನಿಟಿ ಸ್ವಾಮಿಗಳಿದ್ದಾರೆ. ಅವರು ಪೂಜೆ ಪುನಸ್ಕಾರ ಅವರಿಗೆಲ್ಲ ನಿಮ್ಗೆ ಗೊತ್ತಿದ್ದಂಗೆ ಕಾಲು ಬಿಡ್ತಾರೆ ಜನ, ಕಾಲು ಬಿಟ್ಟು ನಮಸ್ಕಾರ ಮಾಡ್ತಾರೆ. ಅವ್ರು ಏನಾದರೂ ತಮ್ಮ ಮನೇಲಿ ಕೆಲಸ ಇದ್ದರೆ, ಪೂಜೆ ಪುನಸ್ಕಾರ ಇದ್ದರೆ ಜಂಗಮೇ ಕರೆಸ್ತಾರೆ, ಜಂಗಮನಿಂದ ಮದುವೆ ಮಾಡಿಸ್ತಾರೆ. ಅಂದರೆ ಅವ್ರು ಪೂಜಾರಿಗಳು. ಅಂಥ ಸ್ಥಾನದಲ್ಲಿರ್ತಕ್ಕಂಥವ್ರು ಬೇಡ ಜಂಗಮ ಇರ್ತಾರೆ. ಅವರು ನೀವು ಹೇಳ್ದಂಗೆ ಬೇಡ ಜಂಗಮರು ಯಾರು ಅಂದರೆ ಅವರು ಒಲೆ ಮಾದಿಗರ ಪೂಜಾರಿಗಳು. ಆವಾಗ 2005, 2000, 3000 ವರ್ಷಗಳ ಹಿಂದೆ ನಮ್ಮ ಒಲೆಯ ಮಾದಿಗರಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಯಾರೂ ಬರ್ತಿರ್ಲಿಲ್ಲ ಜಾತಿ. ಅದಕ್ಕಾಗಿ ನಮ್ಮಲ್ಲೇ ಒಂದು ಗುಂಪಾಗಿ ಅವರೇ ಜಂಗಮರಾದರು. ಅವರೇ ಮದುವೆ ಮುಂಚೆ ಅವರು ಏನಾದ್ರು ಅವರು ಸತ್ತದನ ತಿಂತಾರೆ, ಅವರು ಏನಪ್ಪ ಸದ್ದನ ಎಳಿತಾರೆ, ಅವರು ಏನಪ್ಪ ಅಂದ್ರೆ ಬೇಡ್ಕೊಂಡು ನಮ್ಮ ನಮ್ಮ ಕಾಲಿಗೆ ಬಂದು ಬೇಡ್ಕೊಂಡು ತಿಂತೀರ. ಆ ಕಾಲಕ್ಕೆ ಹೇಳ್ತೇನೆ, ಈಗಲ್ಲ, ಆ ಕಾಲದ್ದು. ಅಂತ ಹಿನ್ನೆಲೆ ಬಂದಿರತಕ್ಕಂಥ ಬೇಡ ಜಂಗಮರ ಹೆಸರನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ವೀರಶೈವ ಜಂಗಮರ ಏನಪ್ಪ ಅಂದ್ರೆ ನಾವೇ ಬೇಡ ಜಂಗಮ ಅಂತಕ್ಕಂಥ ಒಂದು ಕುತಂತ್ರ ಏನು ಮಾಡ್ತಾ ಇದ್ದಾರೆ, ಇದು ಭಾಳ ಖಂಡನೀಯ. ಇದರ ಬಗ್ಗೆ ನಮ್ಗೆ ದೊಡ್ಡ ಹೋರಾಟ ಇರುತ್ತದೆ. ಈಗ ನಾನು ಬೇಡ ಜಂಗಮರಲ್ಲಿ ಅಂದರೆ ಲಿಂಗಾಯತ್ ಜಂಗಮರಲ್ಲಿ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇದು ತಮಗಿರ್ತಕ್ಕಂಥ ಸೌಲಭ್ಯ ಅಲ್ಲ, ಇದು ಇರೋದು ಅಸ್ಪೃಶ್ಯರಿಗೆ, ಜಾತಿಯಿಂದ ಅವಮಾನಿತ ಆದವರಿಗೆ, ಜಾತಿಯಿಂದ ತುಳಿತಕ್ಕೊಳಗಾದವರಿಗೆ ಈ ಸೌಲಭ್ಯ ಇರೋದು, ಈ ಒಳ ಮೀಸಲಾತಿ ಇರೋದು. ನೀವು ಅದನ್ನು ಬಂದು ನಮ್ಮಲ್ಲಿ ಕಬಳಿಸಿದ್ರೆ ಹೆಂಗಾಗುತ್ತದೆ? ಅದಕ್ಕೊಂದು ಏನಾದರೂ ಇಷ್ಟಕ್ಕೂ ಮೀರಿ ಲಿಂಗಾಯತ್ ಜಂಗಮ ಏನಾದರೂ ನಾವು ಬೇಡ ಜಂಗಮ ಅಂತ ಬರೆಸಿದ್ರೆ ಮುಂದೆ ಮುಂದೆ
ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಹೆಸರು ಒಂಚೂರು ಹೇಳಿ ಸರ್.
ಸರ್, SP Sullal, ಉಪಾಧ್ಯಕ್ಷ, ಈ ಹೋರಾಟ ಸಮಿತಿಯ ಉಪಾಧ್ಯಕ್ಷ SP Sullal. ಈ ಉತ್ತರ ಕರ್ನಾಟಕದಲ್ಲಿ ಇತ್ತೀಚೆಗೆ ಈ ಸಮೀಕ್ಷೆ ಬಂದಿರತಕ್ಕಂಥ ಜಂಗಮರು ಬೇಡ ಜಂಗಮ ಅಂತ ಹೇಳಿ ಸುಳ್ಳು ಜಾತಿ ಪತ್ರ ಬರೆಸ್ತಾ ಇದ್ದಾರೆ ಮತ್ತು ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ.
ಸಂದರ್ಭ ಬೇಡ
ತಮಗೆಲ್ಲ ಗೊತ್ತಿದ್ದ ಹಾಗೆ ಬೇಡ ಜಂಗಮರು ಅಂತಂದರೆ ಬೇಡ್ಕೊಂಡು ತಿಂಬವರು, ಹಸಿ ಮಾಂಸ ತಿಂತಕ್ಕಂಥವ್ರು, ಸತ್ತ ದನಗಳನ್ನು ತಿಂತಕ್ಕಂಥವ್ರು, ಬೇಡ್ಕೊಂಡು ತಿರ್ತಕ್ಕಂಥ ಜಂಗಮರು ಮೈಸೂರು ಭಾಗ ಕಡೆ ಕೆಲವೊಂದು ಕಡೆ ಮಾತ್ರ ಜನ ಇದ್ದಾರೆ. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಇಲ್ಲಿ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೀದರ್, ಬೆಳಗಾವಿ ಈ ಕಡೆ ಬೇಡ ಜಂಗಮರು ಇಲ್ಲವೇ ಇಲ್ಲ.
ಇಲ್ವೇ ಇಲ್ಲ.
ನಿನ್ನೆ ನಮ್ಮ ನಾಯಕರಾಗಿರ್ತಕ್ಕಂಥ ಎ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ ಹಾಗೆ 500 ಜನ ಇದ್ದಿರ್ತಕ್ಕಂಥ ಬೇಡ ಜಂಗಮರು ಇದ್ದಕ್ಕಿದ್ದ ಹಾಗೆ 5 ಲಕ್ಷ 5,000 ಜನ ಹೇಗಾದರು ಅಂತಕ್ಕಂಥ ಪ್ರಶ್ನೆ ನಮ್ಗೆ ಕೂಡ ಕಾಡ್ತಾ ಇದೆ. ನಿಜವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ ಸಂವಿಧಾನದ ಒಂದು ತಳಹದಿಯಲ್ಲಿ, ಸಂವಿಧಾನದ ಒಂದು ಇದ್ರ ಪ್ರಕಾರ ಯಾರು ತುಳಿತಕ್ಕೊಳಪಟ್ಟಾರೋ, ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ ಯಾರು ಹಿಂದುಳಿದಾರೋ ಅಂಥವ್ರಿಗೆ ಮಾತ್ರ ಈ ಮೀಸಲಾತಿ ಸೌಲಭ್ಯ ಸಿಗಬೇಕಾದಂಥ ಒಂದು ಕಾನೂನು ಮಾಡಿರ್ತಾರೆ. ಇವ್ರು ಒಮ್ಮಿಂದೊಮ್ಮೆಗೆ ಉದ್ಭವಿಸಿ ನಾವು ಬೇಡ ಜಂಗಮರಿದ್ದೀವಿ, ನಾವು SC ಇದ್ದೀವಿ, ನಾವು ಪರಿಶಿಷ್ಟ ಜಾತಿ ಇದ್ದೀವಿ ಅಂತಕ್ಕಂಥ ಲಿಂಗಾಯತ ಜಂಗಮರು ಈ ಭಾಗದಲ್ಲಿ ಬಹಳ ಅದು ಆಗ್ತಾ ಇದೆ.
ಲಿಂಗಾಯತ್ ಜಂಗಮ.
ಅದು ನಾವು ಬಲವಾಗಿ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಅದು ವಿಶೇಷವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಆ ಸುಳ್ಳು ಜಾತಿ ಪತ್ರ ಅದು ಬರ್ಕೋಬಾರ್ದು. ಒಂದು ವೇಳೆ ಅವರು ಬರೆದ್ರಂತಂದ್ರೆ ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, DC ಆಗಿರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಯಾರೇ ಆದರೂ ಕೂಡ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತಕ್ಕಂಥದ್ದು ನಮ್ಮ ಒಂದು ನಿಲುವು. ಈ ಪತ್ರಿಕೆ ಮುಖಾಂತರ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಭಾಗದಲ್ಲಿ ಬೇಡ ಜಂಗಮರು ಇಲ್ಲವೇ ಇಲ್ಲ. ಹಾಗಾಗಿ ಅದು ತಾವು ಇದು ಹೆಚ್ಚಿನ ಒತ್ತು ಕೊಟ್ಟು ಇದಕ್ಕೆ ಪ್ರಕಟಿಸಬೇಕು ಅಂತ ಹೇಳಿ ನಾನು ಕೇಳ್ಕೊತೇನೆ.